Saraguru taluk Kandalike ಹೋಬಳಿ ಬಿ ಮಠಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಳೆಯೂರಿನಿಂದ ಕಬ್ಬೆಪುರ ಎ ಹಾಡಿಗೆ ಹೋಗುವ ರಸ್ತೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ರಾಗಿ ಪೈರು ನೆಟ್ಟು ಪ್ರತಿಭಟನೆ ನಡೆಸಲಾಯಿತು. ಕಬ್ಬೆಪುರ ಗ್ರಾಮ ಪಂಚಾಯಿತಿ ಸದಸ್ಯೆ ಸುಮತಿ ಮಾತನಾಡಿ, ನಾವು ಕಾಡಂಚಿನ ಗ್ರಾಮಗಳಲ್ಲಿ ವಾಸ ಮಾಡುತ್ತಿದ್ದು ರಸ್ತೆ ಮತ್ತು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ಎಷ್ಟೇ ಬಾರಿ ಅರ್ಜಿ ಸಲ್ಲಿಸಿದರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯ, ಚರಂಡಿಗೆ ಅರ್ಜಿ ಸಲ್ಲಿಸಿ ವರ್ಷವಾದರೂ ಹಾಡಿಗಳಿಗೆ ಮೂಲಭೂತ ಸೌಕರ್ಯ ನೀಡುವಲ್ಲಿ ವಿಫಲರಾಗಿದ್ದಾರೆ ಎಂದರು. ಕಬ್ಬೆಪುರ ನಿವಾಸಿ ಸೀರಮ್ಮ ಮಾತನಾಡಿ, ಹಾಡಿಗಳಲ್ಲಿ ರಸ್ತೆ ಮತ್ತು ಸಾರಿಗೆ ವ್ಯವಸ್ಥೆಯನ್ನು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಹಾಡಿ ಜನರೆಲ್ಲ ಸೇರಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ನಂತರ ಕಂದಾಯ ಇಲಾಖೆ ಉಪ ತಹಸೀಲ್ದಾರ್ ರವೀಂದ್ರ ಮನವಿ ಸ್ವೀಕರಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದೆಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಶಿವರಾಜು, ಕೃಷ್ಣ, ಪಾರ್ವತಿ, ರಾಣಿ, ಸುಶೀಲಾ, ಲಕ್ಷ್ಮಿ, ರಾಜೇಶ್, ರಾಮು ಸೇರಿದಂತೆ ಹಾಡಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೆಬೆಪುರ ಆಡಿ ನಮಗೆ ಇವತ್ತು ಒಂದು ಸ್ಟ್ರೈಕ್ ಮಾಡೋ ರೋಡ್ಗೆ ಅಂತ ಕರೆದ್ರು. ಆದರೆ ನಮಗೆ ಇದುವರೆಗೂ ಯಾರು ಕರೀಲಿಲ್ಲ. ನಾವು ಇದರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಿದ್ದೀವಿ. ಯಾಕಂತಂದ್ರೆ ಸರ್ಕಾರ ಕಣ್ಣಿಲ್ಲ, ನೋಡಿದ್ದಾರೆ ಅವ್ರು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ ಅಷ್ಟೇ. ಇದು ನಮಗೆ ಮನೆ ಕಟ್ಕೊಟ್ಟಿದ್ದಾರೆ, ಆ ಮನೆ ಎಲ್ಲ ನೀರು ಸೋರ್ತಾ ಇದೆ, ಮೇಲ್ಗಡೆ ಎಲ್ಲ ನೀರು ಸೋರ್ತಾ ಇದೆ. ಆಮೇಲೆ ಕೆಲವ್ರಿಗೂ ಮನೇನೂ ಆಗಿಲ್ಲ ನ್ಯಾಯವಾಗಿ. ಆಗಿರೋರ್ಗೆ ಆಗಿರೋರೇ ಬಂದ್ಬಿಟ್ಟಿದೆ. ಇನ್ನು ಕೆಲವು ಜನ ಒಂದು 20 ಜನಕ್ಕೆ ಮನೆನೇ ಬಂದಿಲ್ಲ, ಅವ್ರಿಗೂ ಹೆಲ್ಪ್ ಮಾಡಬೇಕು. ಆಮೇಲೆ ಆಡಿಯಲ್ಲಿ ಸಮಸ್ಯೆ, ನೀರಿನ ಸರಂಡಿ ಒಂದೇ ಕಡೆ ಪಂಚಾಯತಿ ಅವ್ರು ಬಂದು ಒಂದೇ ಕಡೆ ತೋಡಿಸ್ಬಿಟ್ಟು ಹೋದ್ರೆ ಅರ್ಧ ನಾ ಎರಡು ಕಡೆನ ನೀರು ಅದು ಇದು ಮಾಡಬೇಕು. ಆದ್ರಿಂದ ನಮ್ಗೆ ಸಮಸ್ಯೆ ಅದೇ ರೋಡ್ನ ಅದೇ ನಮ್ಗೆ ಮುಖ್ಯ. ಆ ಕಡೆಯಿಂದ ಬಂದರೆ ಆನೆ, ಈ ಕಡೆಯಿಂದ ಆನೆ, ಆಮೇಲೆ ಸರ್ಕಾರ ಎಲ್ಲ ಬಂದು ನಿಂತ್ಕೋತಾರೆ, ಆನೆ ತುಳ್ದ ಸಾಯಿಸ್ಬಿಡ್ಬೇಕು. ಅದಕ್ಕೆ ಅದು ಬಿಟ್ಟು ನಮಗೆ ಬಂದಿರೋದು ಅಮೌಂಟ್ ಎಷ್ಟು ಬಂದು ನಾವು ಇಲ್ಲಿ ಇವ್ರಿಗೆ MLA ಹತ್ರ 2 ಸರಿ ಹೋಗಿ ಅರ್ಜಿ ಕೊಟ್ಟಿದ್ದೀವಿ, ಆದರೂ ಅವರು ಗಮನ ತಗೊಂಡಿಲ್ಲ. ಮೀಟಿಂಗ್ನಲ್ಲಿನೂ ಭಾಗವಹಿಸಿದ್ದೀವಿ, ಆದರೂ ಗಮನ ತಗೊಂಡಿಲ್ಲ. ಈಗ ಅಮೌಂಟ್ ಜಾಸ್ತಿ ಬಂದರೆ ನಮ್ಗೆ ಮನೇನ ಆಗಬೇಕು, ಮೊದಲು ರೋಡ ನಮ್ಗೆ ಆಗ್ಬೇಕು, ಸ್ವಲ್ಪ ಸೈಡ್ನು ಸ್ವಲ್ಪ ಒತ್ತುವರಿ ಆಗ್ಬೇಕು.
ಒತ್ತುವರಿ ಆಗಬೇಕು. ಬಲ್ಗ ಮನೆಗಳಿಗೂ ಸ್ವಲ್ಪ ಕೆಲವ್ರಿಗೆ ಮನೆಗಳಿಲ್ಲ, ಕಡುಬಡ ಜನಕ್ಕೆ ಮನೆಗಳಿಲ್ಲ, ಮತ್ತೆ ಶೌಚಾಲಯಗಳಿಲ್ಲ. ಆಮೇಲೆ ಟ್ಯಾಂಕಿ ಕಟ್ಟಿದ್ದಾರೆ, ಅದು ಕಳಪೆ ಆಗಿದೆ ಸರ್, ಅದು ಎಲ್ಲ ನೀರು ಸೋರುತ್ತೆ, ಅದು ಸ್ವಲ್ಪ ಸರಿ ಮಾಡಿಕೊಡ್ಬೇಕು. ಆಮೇಲೆ ರಸ್ತೆ ಸರಿ ಆಗ್ಬೇಕು. ಇಲ್ಲಿ ಆನೆಗಳ ಹಾವಳಿ, ಹುಲಿಗಳ ಹಾವಳಿ, ಎಷ್ಟೋ ಜನ ಆನೆಗಳಲ್ಲಿ ಹುಲಿಗಳಲ್ಲಿ ಡೆತ್ತಾಗಿ ಹೋಗಿದ್ದಾರೆ. ಎಲ್ಲ ಭಯ ಪಡ್ತಾರೆ ಸರ್. ನಮ್ಮ ಜೀಪ್ನವ್ರು ಬರ್ಬೇಕಾದ್ರೆ ಇಲ್ಲಿ ಭಯ ಪಡ್ತಾರೆ, ನಾವು ಯಾಕೆ ಹೋಗ್ಬೇಕು ಕೆಬ್ಬೆಪುರ ಹಾಡಿಗ? ಜೀಪ್ಗಳು ಅವರು ಭಯಪಟ್ಟು ನಮ್ಮನ್ನ ಅಲ್ಲೇ ಇಳಿಸ್ಬಿಡ್ತಾರೆ ಮಟಗೇರಿ ತನಕ. ಆಗ ನಾವು ಮಟಗೇರಿಯಿಂದ ಇಲ್ಲಿಗೆ ಬರ್ಬೇಕಾದ್ರೆ ತುಂಬಾ ಕಷ್ಟ. ಐಕ ಮಕ್ಕಳು ಹೊತ್ಕೊಂಡು, ಲಗೇಜ್ ಹೊತ್ಕೊಂಡು ತುಂಬಾನೇ ಕಷ್ಟ ಆಗುತ್ತೆ. ಸಂಜೆ ಆದ್ರೆ ಮಳೆ ಬಂದ್ರೆ ಎರಡು ತಾವು ಮೋರಿ ನೀರು ಬಂದ್ಬಿಡ್ತಾವ. ನೀರಲ್ಲಿ ನಾವು ಪಾರಾಗಕ್ಕೆ ತುಂಬಾ ಕಷ್ಟ. ಆದ್ರೆ ಮಳೆ ನೀರು ಹೋದ್ರೂ ನಾವು ಅಲ್ಲೇ ಕೂತ್ಕೋಬೇಕು, ಆನೆ ಬರಗಂಟ ಹುಲಿ ಬರಗಂಟ. ಅದಕ್ಕೆ ಸರ್ಕಾರ ಗಮನ ಇರ್ಲಿ ಅಂತೇಳಿ ನಾನು ಒಂದೆರಡು ಅವಕಾಶ ಮಾತಾಡ್ತಾ ಇದ್ದೀನಿ ಸರ್.